ನಮಸ್ಕಾರ, ನಾನು ನಿಮ್ಮ ಡಿ ಸುಧಾಕರ್. ದೇವರ ಕೃಪೆಯಿಂದ ಮತ್ತು ಸರ್ಕಾರದ ದೃಢ ಸಂಕಲ್ಪದಿಂದ ಇತಿಹಾಸದಲ್ಲಿ ಮೊದಲ ಬಾರಿಗೆ ವರ್ಷದಲ್ಲಿ ಎರಡನೇ ಬಾರಿ ಕೋಡಿ ಬೀಳುವ ಅದ್ಭುತ ಕ್ಷಣ, ರೈತರ ಕನಸಿಗೆ ಜೀವ ತುಂಬಿದ ದಿನ. ಭಗವಂತನ ಆಶೀರ್ವಾದ, ಸರ್ಕಾರದ ಶ್ರಮ, ಜನರ ವಿಶ್ವಾಸ ಇವುಗಳೆಲ್ಲ ಸೇರಿ ಇಂದು ವಿವಿ ಸಾಗರ ತುಂಬಿ ಹರಿಯುತ್ತಿದೆ. ಇದು ಕೇವಲ ನೀರಿನ ಹರಿವು ಅಲ್ಲ, ಜನರ ಹೃದಯದ ಆಶೀರ್ವಾದ. ಭದ್ರೆಯಿಂದ ವಿವಿ ಸಾಗರಕ್ಕೆ ನೀರು ತಂದ ದೈವಿಕ ಪ್ರಯತ್ನ ಇದು. ದೇವರ ಕೃಪೆ ಹಾಗೂ ಪ್ರಕೃತಿಯ ಆಶೀರ್ವಾದ, ರೈತರ ಗೆಲುವಿನ ಪರ್ವ. ಈ ಸಂದರ್ಭದಲ್ಲಿ ಬರುವಂಥ ದಿನದಲ್ಲಿ ನಮ್ಮ ಜಿಲ್ಲೆಯ ಎಲ್ಲ ಕಾಲುವೆಗಳನ್ನು ಮತ್ತು ಜಮೀನುಗಳಿಗೆ ಹನಿ ನೀರಾವರಿ ಕೊಡ್ತಕ್ಕಂಥ ಕಾರ್ಯಕ್ರಮವು ಕೂಡ ಅತಿ ಶೀಘ್ರದಲ್ಲೇ ಪ್ರಾರಂಭವಾಗಲಿದೆ. ಈ ವರ್ಷ ಎರಡನೇ ಬಾರಿಗೆ ತುಂಬಿರ್ತಕ್ಕಂಥದ್ದು ಪ್ರಕೃತಿಯ ಆಶೀರ್ವಾದ ಮತ್ತು ದೈವ ಆಶೀರ್ವಾದ ಅಂತ ನಾನು ಭಾವಿಸ್ತೇನೆ. ನಿಮ್ಮೆಲ್ಲರ ಸಹಕಾರ ಇರಲಿ ಅನ್ನೋ ಮಾತನ್ನು ಹೇಳ್ತಾ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.